ಹೇಳಿ ಗೆಳೆಯರೆ, ಎಲ್ಲಿ ಇಲ್ಲ ವಿಜ್ಞಾನ? ಆಚರಿಸುವ ನಾವು ವಿಜ್ಞಾನದ ಈ ದಿನ. ಹೇಳಿ ಗೆಳೆಯರೆ, ಎಲ್ಲಿ ಇಲ್ಲ ವಿಜ್ಞಾನ? ಆಚರಿಸುವ ನಾವು ವಿಜ್ಞಾನದ ಈ ದಿನ. ಅದೋ ನೋಡು ಆಕಾಶ, ಏಕಿದೆ ಅದು ನೀಲಿ? ಕಾರಣ ತಿಳಿಯಲು ಬೇಕು ವಿಜ್ಞಾನದ ಕೀಲಿ. ಅದೋ ನೋಡು ಆಕಾಶ, ಏಕಿದೆ ಅದು ನೀಲಿ? ಕಾರಣ ತಿಳಿಯಲು ಬೇಕು ವಿಜ್ಞಾನದ ಕೀಲಿ. ಆಗಸವಿದೆ ಅದು ನೀಲಿ, ಬೆಳಕು ಚೆದುರಿದ ಪರಿಣಾಮ. ಆಗಸವಿದೆ ಅದು ನೀಲಿ, ಬೆಳಕು ಚೆದುರಿದ ಪರಿಣಾಮ. ಕಾರಣ ತೋರಿದ ರಾಮನ್ ನಿಮಗೆ ನಮ್ಮ ಪ್ರಣಾಮ, ನಿಮಗೆ ನಮ್ಮ ಪ್ರಣಾಮ. ಹೇಳಿ ಗೆಳೆಯರೆ, ಎಲ್ಲಿ ಇಲ್ಲ ವಿಜ್ಞಾನ? ಆಚರಿಸುವ ನಾವು ವಿಜ್ಞಾನದ ಈ ದಿನ. ಹೇಳಿ ಗೆಳೆಯರೆ, ಎಲ್ಲಿ ಇಲ್ಲ ವಿಜ್ಞಾನ? ಆಚರಿಸುವ ನಾವು ವಿಜ್ಞಾನದ ಈ ದಿನ. ಬಾನಿನ ಕೌತುಕ ಗ್ರಹಣ, ನೆರಳು ಬೆಳಕಿನ ಆಟ, ಶಬ್ದ ಶಕ್ತಿ ಒತ್ತಡವೆಂಬು ವಿಜ್ಞಾನದ ಪಾಠ. ಬಾನಿನ ಕೌತುಕ ಗ್ರಹಣ, ನೆರಳು ಬೆಳಕಿನ ಆಟ, ಶಬ್ದ ಶಕ್ತಿ ಒತ್ತಡವೆಂಬು ವಿಜ್ಞಾನದ ಪಾಠ. ಲೋಹ ಅಲೋಹ ಆಮ್ಲಗಳು ರಸಾಯನಶಾಸ್ತ್ರದ ಪಾಠಗಳು. ಲೋಹ ಅಲೋಹ ಆಮ್ಲಗಳು ರಸಾಯನಶಾಸ್ತ್ರದ ಪಾಠಗಳು. ಅಡುಗೆ ಪರಿಕರ, ಉಪ್ಪು, ಸೋಡಾ ಎಲ್ಲವೂ ಇದರ ಭಾಗಗಳು, ಎಲ್ಲವೂ ಇದರ ಭಾಗಗಳು. ಹೇಳಿ ಗೆಳೆಯರೆ, ಎಲ್ಲಿ ಇಲ್ಲ ವಿಜ್ಞಾನ? ಆಚರಿಸುವ ನಾವು ವಿಜ್ಞಾನದ ಈ ದಿನ. ಹೇಳಿ ಗೆಳೆಯರೆ, ಎಲ್ಲಿ ಇಲ್ಲ ವಿಜ್ಞಾನ? ಆಚರಿಸುವ ನಾವು ವಿಜ್ಞಾನದ ಈ ದಿನ. ಎಸೆದರು ಮೇಲೆ ಕಲ್ಲು, ಕೆಳಗೆ ಬೀಳುವ ತತ್ವ, ಕಾರಣವೇನು ಗೊತ್ತೇ? ಇದು ಭೂಮಿಯ ಗುರುತ್ವ. ಎಸೆದರು ಮೇಲೆ ಕಲ್ಲು, ಕೆಳಗೆ ಬೀಳುವ ತತ್ವ, ಕಾರಣವೇನು ಗೊತ್ತೇ? ಇದು ಭೂಮಿಯ ಗುರುತ್ವ. ಆಕರ್ಷಿಸುವ ಕಾಂತ, ವಿಧ ವಿಧ ಗುಣಗಳ ಲೋಹ. ಆಕರ್ಷಿಸುವ ಕಾಂತ, ವಿಧ ವಿಧ ಗುಣಗಳ ಲೋಹ. ಪ್ರಕೃತಿ ಅರಿಯಲು ಬೇಕು ವಿಜ್ಞಾನದ ದಾಹ, ವಿಜ್ಞಾನದ ದಾಹ. ಹೇಳಿ ಗೆಳೆಯರೆ, ಎಲ್ಲಿ ಇಲ್ಲ ವಿಜ್ಞಾನ? ಆಚರಿಸುವ ನಾವು ವಿಜ್ಞಾನದ ಈ ದಿನ. ಹೇಳಿ ಗೆಳೆಯರೆ, ಎಲ್ಲಿ ಇಲ್ಲ ವಿಜ್ಞಾನ? ಆಚರಿಸುವ ನಾವು ವಿಜ್ಞಾನದ ಈ ದಿನ.
ಜಿಪುಣಗ್ರೇಸರ ಕುಬೇರ, ಪ್ರಕೃತಿ ಎಂಬುದು ದಿಟ, ನಿಸರ್ಗ ಸತ್ಯವನರಿಯುವುದೇ ವಿಜ್ಞಾನಿಗಳ ಹಠ. ಜಿಪುಣಗ್ರೇಸರ ಕುಬೇರ, ಪ್ರಕೃತಿ ಎಂಬುದು ದಿಟ, ನಿಸರ್ಗ ಸತ್ಯವನರಿಯುವುದೇ ವಿಜ್ಞಾನಿಗಳ ಹಠ. ಪರಿಸರ ಜಾಗೃತಿ ಮೂಡಿಸಲು ಹರಡಬೇಕಿದೆ ವಿಜ್ಞಾನ. ಪರಿಸರ ಜಾಗೃತಿ ಮೂಡಿಸಲು ಹರಡಬೇಕಿದೆ ವಿಜ್ಞಾನ. ವಿಜ್ಞಾನಿಗಳ ಕೊಡುಗೆಗಳ ನೆನೆಯುವ ಬನ್ನಿ ಈ ದಿನ, ನೆನೆಯುವ ಬನ್ನಿ ಈ ದಿನ. ಹೇಳಿ ಗೆಳೆಯರೆ, ಎಲ್ಲಿ ಇಲ್ಲ ವಿಜ್ಞಾನ? ಆಚರಿಸುವ ನಾವು ವಿಜ್ಞಾನದ ಈ ದಿನ. ಹೇಳಿ ಗೆಳೆಯರೆ ಎಲ್ಲಿ, ಹೇಳಿ ಗೆಳೆಯರೆ, ಎಲ್ಲಿ ಇಲ್ಲ ವಿಜ್ಞಾನ? ಆಚರಿಸುವ ನಾವು ವಿಜ್ಞಾನದ ಈ ದಿನ. ಹೇಳಿ ಗೆಳೆಯರೆ, ಎಲ್ಲಿ ಇಲ್ಲ ವಿಜ್ಞಾನ? ಆಚರಿಸುವ ನಾವು ವಿಜ್ಞಾನದ ಈ ದಿನ. ಅದೋ ನೋಡು ಆಕಾಶ, ಏಕಿದೆ ಅದು ನೀಲಿ? ಕಾರಣ ತಿಳಿಯಲು ಬೇಕು ವಿಜ್ಞಾನದ ಕೀಲಿ. ಅದೋ ನೋಡು ಆಕಾಶ, ಏಕಿದೆ ಅದು ನೀಲಿ? ಕಾರಣ ತಿಳಿಯಲು ಬೇಕು ವಿಜ್ಞಾನದ ಕೀಲಿ. ಆಗಸವಿದೆ ಅದು ನೀಲಿ, ಬೆಳಕು ಚೆದುರಿದ.